ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಗೃಹ ಪ್ರವೇಶವನ್ನು ಕಂಡರೆ, ಇದರಲ್ಲಿ ಹೊಸ ಮನೆಗೆ ಪ್ರವೇಶಿಸುವುದು ಅಥವಾ ಅಪರಿಚಿತ ಮನೆಯನ್ನು ಕಂಡರೆ ಅದು ನಿಮ್ಮ ಅವಚೇತನ ಮನಸ್ಸಿನ ಸಂಕೇತಗಳನ್ನು ಪ್ರತಿಬಿಂಬಿಸಬಹುದು. ಇದರ ಅರ್ಥವನ್ನು ನಿಮ್ಮ ವೈಯಕ್ತಿಕ ಜೀವನದ ಪರಿಸ್ಥಿತಿ, ಭಾವನೆಗಳು ಮತ್ತು ಸಂಸ್ಕೃತಿ ಅನುಸಾರ ವಿವರಿಸಬಹುದು. ಇಲ್ಲಿ ಕೆಲವು ಸಾಮಾನ್ಯ ವ್ಯಾಖ್ಯಾನಗಳಿವೆ. ಸಾಂಕೇತಿಕ ಅರ್ಥಗಳು: ಹೊಸ ಆರಂಭ ಅಥವಾ ಬದಲಾವಣೆ. ಗೃಹ ಪ್ರವೇಶವು ಜೀವನದ ಹೊಸ ಹಂತ, ಅಂದರೆ ವಿವಾಹ, ಹೊಸ ಉದ್ಯೋಗ, ಸ್ಥಳಾಂತರವನ್ನು ಸೂಚಿಸಬಹುದು. ನಿಮ್ಮ ಮನಸ್ಸು ಹೊಸ ಸಾಧ್ಯತೆಗಳಿಗೆ ಸಿದ್ಧವಾಗಿದೆ ಎಂಬ ಸಂಕೇತವಾಗಿದೆ. ಆತ್ಮೀಯ ಬೆಳವಣಿಗೆ. ಅಪರಿಚಿತ ಮನೆಯು ನಿಮ್ಮ ಅಂತರಂಗದ ಭಾವನೆಗಳು ಅಥವಾ ಅನ್ವೇಷಣೆಯನ್ನು ಪ್ರತಿನಿಧಿಸಬಹುದು. ಉದಾಹರಣೆಗೆ, ಮನೆಯ ಕೋಣೆಗಳು ನಿಮ್ಮ ಅರಿಯದ ಗುಣಗಳು, ಭಯಗಳು ಆಗಿರಬಹುದು. ಸುರಕ್ಷತೆ ಅಥವಾ ಅಸುರಕ್ಷಿತ ಭಾವನೆ. ಮನೆ ಶಾಂತಿ ಮತ್ತು ಸುರಕ್ಷತೆಯ ಪ್ರತೀಕವಾಗಿದೆ. ಕನಸಿನಲ್ಲಿ ಮನೆ ಆರಾಮದಾಯಕವಾಗಿದ್ದರೆ ನೀವು ಭಾವನಾತ್ಮಕವಾಗಿ ಸುರಕ್ಷಿತರು. ಭಯಾನಕ ಅಥವಾ ಅಂಧಕಾರಮಯ ಮನೆಗಳು ನಿಮ್ಮ ಕನಸಿನಲ್ಲಿ ಬಂದರೆ ಅಂತರಂಗದ ಅಸ್ಥಿರತೆ ಅಥವಾ ಅನಿರ್ದಿಷ್ಟತೆಯ ಸೂಚನೆಯಾಗಿದೆ. ಸಾಂಸ್ಕೃತಿಕ ಅಥವಾ ಜ್ಯೋತಿಷ್ಯದ ವ್ಯಾಖ್ಯಾನಗಳು. ಹಿಂದೂ ಸಂಪ್ರದಾಯದಲ್ಲಿ ಗೃಹ ಪ್ರವೇಶವು ಶುಭ ಸೂಚಕವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಹೊಸ ಮನೆ ಲಕ್ಷ್ಮೀ ಪ್ರಸಾದ ಅಥವಾ ಆರ್ಥಿಕ ಯಶಸ್ಸು ಬರಲಿದೆ ಎಂದು ತಿಳಿಯಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಶುಕ್ರಗ್ರಹ ಅಥವಾ ಚಂದ್ರದ ಪ್ರಭಾವವನ್ನು ಸೂಚಿಸಬಹುದು. ಶುಕ್ರಗ್ರಹ ಅಂದರೆ ಸೌಂದರ್ಯ, ಸಮೃದ್ಧಿ ಅಥವಾ ಚಂದ್ರ ಅಂದರೆ ಮನಸ್ಸಿನ ಸ್ಥಿರತೆಯ ಪ್ರಭಾವವನ್ನು ಸೂಚಿಸಬಹುದು. ಮನೋವಿಜ್ಞಾನದ ದೃಷ್ಟಿ. ಫ್ರಾಯ್ಡ್ ಜಂಗ್ ಮನೆಯ ಸುರಕ್ಷಿತ ತಾಣ ಅಥವಾ ಗುಪ್ತ ಇಚ್ಛೆಗಳ ಪ್ರತೀಕವಾಗಿದೆ. ಇದು ಸ್ವಯಂ ಅಥವಾ ಆತ್ಮೀಯ ಪರಿಪಕ್ವತೆಯ ಪ್ರತಿಬಿಂಬವಾಗಿದೆ. ಸಾಮಾನ್ಯ ಕನಸು ಸನ್ನಿವೇಶಗಳು ಮತ್ತು ಅರ್ಥ. ಹೊಸ ಮನೆಗೆ ಪ್ರವೇಶಿಸುವುದು ಧನಾತ್ಮಕ ಬದಲಾವಣೆ ಅಥವಾ ಹೊಸ ಜವಾಬ್ದಾರಿ ಬರಲಿದೆ. ಹಳೆಯ ಮನೆಗೆ ಹಿಂತಿರುಗುವುದು ಭೂತಕಾಲದ ಭಾವನೆಗಳು ಅಥವಾ ಪಶ್ಚಾತ್ತಾಪ. ಅಂಧಕಾರಮಯ ಅಂದರೆ ಭಯಾನಕ ಮನೆ, ಅಜ್ಞಾತ ಭಯಗಳು ಅಥವಾ ಆಂತರಿಕ ಸಂಘರ್ಷ. ನೀವು ಏನು ಮಾಡಬೇಕು? ಕನಸಿನ ವಿವರಗಳನ್ನು ನೋಟ್ ಮಾಡಿ. ಮನೆಯ ಬಣ್ಣ, ಗಾತ್ರ, ಭಾವನೆ. ಕನಸು ಒಳ್ಳೆಯದು ಅಥವಾ ಕೆಟ್ಟದ್ದಾಗಿ ಇದ್ದರೆ ಅದರ ಬಗ್ಗೆ ಹೆಚ್ಚು ಯೋಚಿಸದೆ ಪ್ರಾರ್ಥನೆ, ಧ್ಯಾನ ಮಾಡಿ ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸಿ. ನಿಜ ಜೀವನದ ಬದಲಾವಣೆಗಳಿಗೆ ಸಿದ್ಧರಾಗಿ. ಗಮನಿಸಿ, ಕನಸುಗಳು ವ್ಯಕ್ತಿನಿಷ್ಠ, ನಿಮ್ಮ ಸಂದರ್ಭಕ್ಕೆ ಅನುಗುಣವಾಗಿ ಅರ್ಥೈಸಿಕೊಳ್ಳಿ. ಸಕಾರಾತ್ಮಕ ದೃಷ್ಟಿಕೋನ. ಗೃಹ ಪ್ರವೇಶದ ಕನಸು ಸಾಮಾನ್ಯವಾಗಿ ಶುಭ ಸೂಚಕ ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸ್ಥಿರತೆ ಬರಲಿದೆ ಎಂದು ಭಾವಿಸಿಕೊಳ್ಳಿ. ಕನಸಿನಲ್ಲಿ ಗೃಹ ಪ್ರವೇಶ ಕಂಡರೆ ವೈಜ್ಞಾನಿಕ ವಿವರಣೆ. ನಿದ್ರೆಯಲ್ಲಿ ಕಂಡುಬರುವ ಕನಸುಗಳು ಮೆದುಳಿನ ಸಕ್ರಿಯತೆ ಅಂದರೆ ರ್ಯಾಪಿಡ್ I movement sleep ಹಂತದಲ್ಲಿ ಭಾವನಾತ್ಮಕ ಪ್ರಕ್ರಿಯೆಗಳು ಮತ್ತು ನೆನಪುಗಳ ಸಂಯೋಜನೆಗೆ ಸಂಬಂಧಿಸಿವೆ. ಗೃಹ ಪ್ರವೇಶದ ಕನಸಿನ ಹಿಂದೆ ಇರುವ ವೈಜ್ಞಾನಿಕ ಆಧಾರಿತ ಕಾರಣಗಳು ಇಲ್ಲಿವೆ. ನಿದ್ರೆಯ ಸಮಯದಲ್ಲಿ ಮೆದುಳಿನ ಈ ಭಾಗವು ಸ್ವಯಂ ಪ್ರತಿಬಿಂಬನೆ ಅಂದರೆ ಸೆಲ್ಫ್ ರಿಫ್ಲೆಕ್ಷನ್ ಮತ್ತು ಭವಿಷ್ಯದ ಯೋಜನೆಗಳನ್ನು ಸಂಸ್ಕರಿಸುತ್ತದೆ. ಹೊಸ ಮನೆಯ ಕನಸು ಜೀವನದ ಹೊಸ ಹಂತದ ತಯಾರಿಯನ್ನು ಸೂಚಿಸಬಹುದು. ಮನೋವಿಜ್ಞಾನದ ಅರ್ಥ.
ಸಂಕೇತಗಳು ಮತ್ತು ಅರ್ಥ. ಮನೆ, ಮನಸ್ಸು ಅಥವಾ ಸ್ವಯಂ ಕನಸಿನ ಮನೆಯು ಮನೆಯ ರಚನೆ ನಿಮ್ಮ ಆಂತರಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಉದಾಹರಣೆಗೆ, ಅಸ್ತವ್ಯಸ್ತವಾದ ಮನೆ ಮಾನಸಿಕ ಅಸ್ತವ್ಯಸ್ತತೆ ಸೂಚಿಸುತ್ತದೆ. ಗೃಹ ಪ್ರವೇಶ ಹೊಸ ಅವಕಾಶಗಳು ನಿಮ್ಮ ಮನಸ್ಸು ಬದಲಾವಣೆಗೆ ಸಿದ್ಧವಾಗಿದೆ ಎಂದು ಸೂಚಿಸಬಹುದು. ಭಾವನಾತ್ಮಕ ಪ್ರಕ್ರಿಯೆ, ಸುರಕ್ಷತೆಯ ಅಗತ್ಯ. ಮನೆಯು ಆಶ್ರಯ ಮತ್ತು ಸುರಕ್ಷತೆಯ ಪ್ರತೀಕವಾಗಿದೆ. ಕನಸು ನಿಮ್ಮ ಭಯ ಅಥವಾ ಆಶಾಭಾವನೆಯನ್ನು ಹೊರಹಾಕುತ್ತದೆ. ಅಪರಿಚಿತ ಮನೆ ನಿಮ್ಮ ಅಜ್ಞಾತ ಶಕ್ತಿಗಳು ಅಥವಾ ಹೊಂದಾಣಿಕೆ ಪ್ರಯತ್ನವನ್ನು ಸೂಚಿಸಬಹುದು. ನ್ಯೂರೋಕೆಮಿಸ್ಟ್ರಿ ಮತ್ತು ಕನಸುಗಳು. ಸ್ಯಾರೋಟೋನಿನ್ ಮತ್ತು ಡೊಪಮೈನ್ ರ್ಯಾಪಿಡ್ I movement ಹಂತದಲ್ಲಿ ರ್ಯಾಪಿಡ್ I movement ನಿದ್ರೆಯ ಸಮಯದಲ್ಲಿ ಈ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಭಾವನೆಗಳು ಮತ್ತು ಕಲ್ಪನೆಗಳನ್ನು ಹೆಚ್ಚಿಸುತ್ತವೆ. ಇದು ಅತೀಂದ್ರಿಯ ಅನುಭವಗಳು, ಉದಾಹರಣೆಗೆ ಹಾರುವುದು, ಹೊಸ ಸ್ಥಳಗಳು ಕನಸುಗಳಲ್ಲಿ ಕಾಣಿಸಲು ಕಾರಣಗಳಾಗಿವೆ. ವಿಜ್ಞಾನದ ದೃಷ್ಟಿಯಿಂದ ಮೆದುಳಿನ ಸಕ್ರಿಯತೆ ರ್ಯಾಪಿಡ್ I movement ನಿದ್ರೆಯ ಸಮಯದಲ್ಲಿ ನೆನಪುಗಳು ಮತ್ತು ಭಾವನೆಗಳ ಮಿಶ್ರಣವಾಗಿದೆ. ಭಾವನಾತ್ಮಕ ಸಂಸ್ಕರಣೆ. ಗೃಹ ಪ್ರವೇಶವು ನಿಮ್ಮ ಜಾಗೃತ ಅಥವಾ ಅಜಾಗೃತ ಇಚ್ಛೆಗಳ ಪ್ರತಿಫಲನವಾಗಿದೆ. ನ್ಯೂರೋಕೆಮಿಕಲ್ಸ್, ಸೆರೋಟೋನಿನ್, ಡೊಪಮೈನ್ ಮುಂತಾದ ರಾಸಾಯನಿಕಗಳು ಕನಸಿನ ವಿಷಯವನ್ನು ಪ್ರಭಾವಿಸುತ್ತವೆ. ಸಲಹೆ: ಕನಸುಗಳು ನಿಮ್ಮ ಮಾನಸಿಕ ಸ್ಥಿತಿಯ ಮ್ಯಾಪ್ ಆಗಿರುತ್ತದೆ. ಗೃಹ ಪ್ರವೇಶದ ಕನಸು ಧನಾತ್ಮಕ ಬದಲಾವಣೆ ಅಥವಾ ಆಂತರಿಕ ಬೆಳವಣಿಗೆ ಸೂಚಕವಾಗಿದ್ದರೆ ಅದನ್ನು ಸ್ವಾಗತಿಸಿ. ನಿಮ್ಮ ಕನಸುಗಳನ್ನು ಡೈರಿಯಲ್ಲಿ ರೆಕಾರ್ಡ್ ಮಾಡುವುದು ಉತ್ತಮ. ಇದರಿಂದಾಗಿ ನಿಮ್ಮ ಅಂತರಂಗದ ತಿರುಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.